ಎನ್ ಸಭೆಯ ಕಟ್ಟುವೆ ಎಂದು ಯೇಸು ನುಡಿದಿಹನು. ಎನ್ ಸಭೆಯ ಕಟ್ಟುವೆ ಎಂದು ಯೇಸು ನುಡಿಯುವನು. ನಿನ್ನನು ಕರೆಯುವನು, ನಿನ್ನಲ್ಲಿರುವುದನ್ನು ಕೇಳುವನು. ಬರುವೆಯಾ ಕೊಡುವೆಯಾ ಎಂದು ಯೇಸು ನುಡಿಯುವನು. ಬಲವು ಜ್ಞಾನವು ವರವು ಇಲ್ಲ ಎಂದು ನೀನೆಂದು ಹಿಂಜರಿಯಬೇಡ. ಬಲವು ಜ್ಞಾನವು ವರವು ಇಲ್ಲ ಎಂದು ನೀನೆಂದು ಹಿಂಜರಿಯಬೇಡ. ಕ್ರಿಸ್ತನ ಕೈಯಲ್ಲಿ ಒಪ್ಪಿಸು ನೀ, ಕರ್ತನು ಸಾಧನ ಮಾಡುವನು. ಬರುವೆಯಾ ಕೊಡುವೆಯಾ ಎಂದು ಯೇಸು ಕೇಳುವನು.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ, ಹೀಗಿದ್ದರೂ ನೀವು ನನ್ನ ಸಂಕಟದಲ್ಲಿ ಪಾಲುಗಾರರಾಗಿದ್ದು ಒಳ್ಳೆಯದಾಯಿತು. ನನ್ನ ಪ್ರಿಯರೇ, ಈ ವಾಕ್ಯವನ್ನು ನಾವು ನೋಡುವಾಗ ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಅಂತ ಪೌಲನು ಹೇಳ್ತಾನೆ. ಆತನು ವಯಸ್ಸಾಗಿದೆ, ಸೆರೆಮನೆಯಲ್ಲಿದ್ದಾನೆ, ಆತನಿಗೆ ತುಂಬ ಶರೀರದಲ್ಲಿ ಬಾಧೆ, ನೋವು, ಹಸಿವೆ, ಬಾಯಾರಿಕೆ, ಕತ್ತಲೆ ಒಂದು ಕೋಣೆಯಲ್ಲಿ ಆತನಿರುವಾಗ ಆತನಿಗೆ ಮರಣದ ವಾಸನೆ, ಪ್ರತಿದಿನ ಯಾವ ದಿನ ಮರಣ ಬರುತ್ತೋ ಎನ್ನುವಂಥದ್ದನ್ನು ಎದುರು ನೋಡುವಂಥ ಸಮಯದಲ್ಲಿ ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಅಂತ ಪೌಲನು ಸೆರೆಮನೆಯಲ್ಲಿಂದ ಈ ಪತ್ರವನ್ನು ಬರೆದಿದ್ದಾನೆ. ಆ ಸಮಯದಲ್ಲಿ ಪೌಲನಿಗೆ ವಯಸ್ಸಾಗಿದೆ, ಆತನು ಹಸಿವೆ, ಬಾಯಾರಿಕೆ ಮತ್ತು ಕತ್ತಲೆಯ ಜೀವನ, ಒಂದು ಜೀವನದಲ್ಲಿ ಆತನು ದೇವರ ಒಂದು ಬಲದ ಮೇಲೆ ಆತನು ಆಧಾರವಾಗಿದ್ದು ಈ ಮಾತನ್ನು ಬರೆದಿದ್ದಾನೆ. ಅನೇಕರು ನಾವು ಯೌವನಸ್ಥ ಹುಡುಗಿ, ಆಕೆಗೆ ಮೂರು ಮಕ್ಕಳಿದ್ದಾರೆ. ಹಾಸ್ಪಿಟ್ಲಲ್ಲಿ ಯಜಮಾನ, ಆಕೆ ಯಜಮಾನ ದಿಢೀರ್ನೆ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗಿದ್ದಾರೆ. ಆ ಸಮಯದಲ್ಲಿ ಆಕೆ ಹೋಮ್ ಮೇಕರ್, ಆಕೆ ಮನೆಯಲ್ಲಿ ಇರುವಂಥ ಸ್ತ್ರೀ, ಕೆಲಸಕ್ಕೆ ಹೋಗದೇ ಇರುವಂಥ ಸ್ತ್ರೀ. ಒಂದು ಭಯಾನಕವಾಗಿರುವಂಥ ದೃಶ್ಯ ಅದು. ಬಲಹೀನಳಾಗಿ ಕುಂದಿ ಹೋಗಿದ್ದಾಳೆ. ಇಂಥ ಸಮಯಗಳು ಯಾರಿಗಾದರೂ ಬರ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ರೋಗಗಳು ಬರ್ಬೋದು, ಭಯಂಕರವಾದ ಟ್ರೀಟ್ಮೆಂಟ್ಗಳು ನಮಗೆ ಸಿಗ್ಬೋದು. ಆದರೆ ಬಲಹೀನತೆ ಎನ್ನುವಂಥ ವಿಷಯದಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತನ ಶಿಷ್ಯರು ಕೂಡ ಯೇಸುಸ್ವಾಮಿ ಆರೋಹಣ ಆಗಿ ಹೋಗೋದಕ್ಕಿಂತ ಮುಂಚೆ ಹೇಳಿದರು, ನೀವು ಯೆರೂಸಲೇಮಿನಲ್ಲಿ ಕಾದಿರ್ರಿ, ನಾನು ನಿಮಗೆ ಒಬ್ಬ ಸಹಾಯಕನನ್ನು ಕಳಿಸ್ತೇನೆ, ಆತನು ನಿಮ್ಮನ್ನು ಬಲ ಕೊಡುವನು ಎಂಬುದಾಗಿ, ನಿಮ್ಮ ಮೇಲೆ ಶಕ್ತಿಯನ್ನು ಹೊದಿಸ್ತೇನೆ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆಯಲ್ಲಿ ಕೂಡ ನಾವು ನೋಡ್ತೇವೆ. ಪ್ರಿಯರೇ, ಬಲ ನಮ್ಮ ಸ್ವಂತ ಶಕ್ತಿ, ನಮ್ಮ ಸ್ವಂತ ಜ್ಞಾನದಿಂದಾಗಲಿ ನಮ್ಮ ಒಂದು ಶಕ್ತಿಯಿಂದಾಗಲಿ ಅದು ಬರುವುದಿಲ್ಲ. ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಾಗ, ಆತನ ಪವಿತ್ರಾತ್ಮನು ನಮ್ಮೊಳಗೆ ಬಂದಾಗ ಆ ನಿಜವಾದ ಬಲವನ್ನು ನಾವು ಅನುಭವಿಸಬಹುದು. ನಾನು ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ, ಯಾವಾಗ ನಾವು ಪವಿತ್ರಾತ್ಮನಲ್ಲಿ ನಾವು ಬಲ ಹೊಂದುತ್ತೇವೋ ಆ ಸಮಯದಲ್ಲಿ ಎಂಥ ಸ್ಥಿತಿಗಳಲ್ಲಿ ಕೂಡ ನಾವು ಅದನ್ನು ಎದುರಿಸಲು ಶಕ್ತರಾಗ್ತೇವೆ, ಧೈರ್ಯ ಬರುತ್ತೆ. ನನ್ನ ಮಗನಿಗೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಆವಾಗ ಅವನು ಉಳಿಯೋದಿಲ್ಲ ಅಂತ ಡಾಕ್ಟ್ರ್ ಹೇಳಿದರು. ಆದರೆ ನನ್ನೊಳಗೆ ನಾನು ಆ ಒಂದು ಸ್ಥಿತಿಯಲ್ಲಿ ಒಂದು ದೊಡ್ಡ ಬಲವನ್ನು ಹೊಂದಿದೆ. ಅವಾಗ ನರ್ಸಸ್ ಡಾಕ್ಟರ್ಸ್ ಹೇಳ್ತಾರೆ, ಅಯ್ಯೋ ಮಗ ಹೋಗ್ತಾನೆ ಅಂತ ಹೇಳಿದ್ರು ಕೂಡ ಈ ಅಮ್ಮ ಏನು ಕಣ್ಣೀರು ಇಲ್ಲ ಮತ್ತು ದುಃಖ ಇಲ್ಲ ಯಾಕೆ? ಆವಾಗ ನನಗೆ ಅನುಭವ ಆಯಿತು, ಯೇಸ್ವಾಮಿ ಆ ಸಮಯದಲ್ಲಿ ಕೊಟ್ಟ ಬಲ ಅದು ಯಾವುದಕ್ಕೂ ಒಂದು ಹೋಲಿಸೋಕ್ಕೆ ಸಾಧ್ಯ ಆಗಲ್ಲ, ಯಾರೂ ನಮಗೆ ಕೌನ್ಸಿಲ್ ಮಾಡೋಕ್ಕಾಗಲ್ಲ. ಪ್ರಿಯರೇ, ಅಂಥ ಒಂದು ಶಕ್ತಿ ನಿಮ್ಮಲ್ಲಿ ಕೂಡ ಬರಲು ಯೇಸು ಸ್ವಾಮಿ ಸಿದ್ಧನಾಗಿದ್ದಾನೆ. ಆತನಲ್ಲಿ ಕಾದಿರಿ, ಆತನ ಬಲ ನಿಮ್ಮನ್ನು ಬಲಪಡಿಸುವಂಥದ್ದಾಗಿದೆ, ಆತನ ಪವಿತ್ರಾತ್ಮ ನಿಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ನಾವು ಪ್ರಾರ್ಥನೆ ಮಾಡೋಣ, ಆತನಲ್ಲಿ ಬೇಡೋಣ, ದೇವರೇ ನಾನು ಕೂಡ ಪೌಲನ ಹಾಗೆ ನಾನು ಬಲವನ್ನು ನಿನ್ನಲ್ಲಿ ಹೊಂದಿ ನಾನು ಶಕ್ತನಾಗಿ ಎಲ್ಲವನ್ನ ಮಾಡಬಲ್ಲೆ ಎಂಬುವಂತೆ ನಾವು ಹೇಳೋಣ. ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಪೌಲನು ಕರ್ತನೆಯ ಅನುಭವದಿಂದ ನಾನು ಕರ್ತನಲ್ಲಿ ಬಲಪಡಿಸುವಾತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ ಹೇಳಿದಂತೆ ನಮ್ಮ ಜೀವನದಲ್ಲಿ ಅನೇಕ ದುರಂತಗಳು, ಅನೇಕ ಅಪಘಾತಗಳು, ಅನೇಕ ಸಮಸ್ಯೆಗಳು ಬರುವಾಗ ನಾವು ಕುಂದಿ ಬಲಹೀನರಾಗ್ತೇವೆ. ಕರ್ತನೆ, ಪವಿತ್ರ ಆತ್ಮನ ಅಭಿಷೇಕ ನಮ್ಮೆಲ್ಲರಲ್ಲಿ ಕೊಡು ಸ್ವಾಮಿ. ಈ ಕಾರ್ಯಕ್ರಮವನ್ನು ನೋಡುವಂಥ ಒಬ್ಬೊಬ್ಬರು ಪವಿತ್ರ ಆತ್ಮ ಭರಿತರಾಗಿ ಕರ್ತನೆ ನಿನ್ನ ಬಲವನ್ನು ಅವರು ಅನುಭವಿಸ್ಲಿಕ್ಕಾಗುವಂತೆ ಕೃಪೆ ನೀಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.